ಒಂದು ಸಣ್ಣ ಬೆಂಕಿಯ ಕಿಚ್ಚು ದಟ್ಟಡವಿಯನ್ನೇ ಸುಟ್ಟು ಬಿಡುತ್ತದೆ. ಅಂತಹುದರಲ್ಲಿ ನಿನ್ನಲ್ಲಿರುವ ಹೊಟ್ಟೆಯ ಕಿಚ್ಚು ನಿನ್ನನ್ನೇ ಸುಟ್ಟು ಬಿಡುತ್ತದೆ. ಸಿಗದೇ ಇರುವುದಕ್ಕೆ ಆಸೆ ಪಡುವುದನ್ನು ಬಿಟ್ಟು ಬಿಡು, ಮನಸ್ಸು ಹಗುರವಾಗುತ್ತದೆ. ಸಿಕ್ಕಿರುವುದನ್ನೇ ಸ್ವೀಕರಿಸಿ ಸಮಾಧಾನ ಪಡು, ಆ ಭಗವಂತನ ಅನುಗ್ರಹ ನಿನಗೆ ಲಭಿಸುತ್ತದೆ. ಆ ಭಗವಂತನ ಅನುಗ್ರಹ ನಿನಗೆ ಲಭಿಸುತ್ತದೆ. ಅನುಗ್ರಹ ನಿನಗೆ ಲಭಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.